ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಒಂದೇ ರಿಯಾಲಿಟಿ ಶೋನಲ್ಲಿ ಸುದೀಪ್, darshan, Yash ಕಾಣಿಸಿಕೊಳ್ಳುತ್ತಿದ್ದಾರೆ. ಹೌದು ವೀಕ್ಷಕರೇ, ಇದನ್ನು ನಂಬಲು ಸಾಧ್ಯವಿಲ್ಲ, ಆದರೆ ನಂಬಲೇಬೇಕಾದ ವಿಷಯ ಇದಾಗಿದೆ. ಬೆಳ್ಳಿ ತೆರೆ ಮೇಲೆ ಅಬ್ಬರಿಸುವ ಕನ್ನಡದ ಮೂವರು ಸ್ಟಾರ್ ನಟರು ಒಂದೇ ಶೋನಲ್ಲಿ ಕಾಣಿಸಿಕೊಂಡರೆ ಹೇಗಿರಬಹುದು? ಅದಕ್ಕೀಗ ಉತ್ತರ ಸಿಕ್ಕಿದೆ. ಜೀ ಕನ್ನಡ ಅಂಥದ್ದೊಂದು ಸಾಹಸಕ್ಕೆ ಇಳಿದಿದೆ. ಸುದೀಪ್, darshan, Yash ಅವರನ್ನು ಒಂದೇ ವೇದಿಕೆಗೆ ಕರೆತರುವ ಪ್ರಯತ್ನ ಮಾಡುತ್ತಿದೆ. ಆದರೆ ಇಲ್ಲೊಂದು ಬಿಗ್ ಟ್ವಿಸ್ಟ್ ಇದೆ. ಕನ್ನಡ ಕಿರುತೆರೆಯಲ್ಲಿ ಜೀ ಕನ್ನಡ ಸದ್ಯ ನಂಬರ್ ಒನ್ ಸ್ಥಾನದಲ್ಲಿದೆ. ಸಾಲು ಸಾಲು ರಿಯಾಲಿಟಿ ಶೋಗಳು, ಹೊಚ್ಚ ಹೊಸ ಧಾರಾವಾಹಿಗಳನ್ನು ತನ್ನ ವೀಕ್ಷಕರಿಗೆ ನೀಡುತ್ತಲೇ ಬಂದಿದೆ. ಈ ಮೂಲಕ ನಾಡಿನ ಮನೆ ಮಂದಿಯನ್ನು ತನ್ನತ್ತ ಸೆಳೆದುಕೊಂಡಿದೆ. ಇನ್ನು ಜೀ ಕನ್ನಡ ವಾಹಿನಿಯು ಒಂದು ಪ್ರೋಮೋ ಕೂಡ ಬಿಡುಗಡೆ ಮಾಡಿದೆ. ಪ್ರೋಮೋ ಝಲಕ್ ನೋಡಿಯೇ ಈಗ ಕಿರುತೆರೆಯ ಅತಿ ದೊಡ್ಡ ಶೋ ಒಂದಕ್ಕೆ ಜೀ ಕನ್ನಡ ಕೈ ಹಾಕಿದೆ ಎಂದು ತಿಳಿದು ಬರುತ್ತದೆ. ಜೀ ಕನ್ನಡದಿಂದ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ ಶೀಘ್ರದಲ್ಲಿ ಎಂಬ ಪ್ರೋಮೋ ಝಲಕ್ ಹೊರಬೀಳುತ್ತಿದ್ದಂತೆ darshan, ಸುದೀಪ್, Yash ಫ್ಯಾನ್ಸ್ ವಲಯದಲ್ಲಿ ಅಚ್ಚರಿಯ ಜೊತೆಗೆ ನಿರೀಕ್ಷೆಯೂ ಕೂಡ ಮುಗಿಲು ಮುಟ್ಟಿದೆ. ಏಕೆಂದರೆ ಈವರೆಗೂ ಇಂಥದ್ದೊಂದು ಪ್ರಯತ್ನ ಕನ್ನಡ ಕಿರುತೆರೆಯಲ್ಲಿ ಘಟಿಸಿಲ್ಲ. ಈವರೆಗೂ Kiccha Sudeep Bigg Boss reality show ಮೂಲಕ ವರ್ಷಕ್ಕೆ ಒಂದಿಷ್ಟು ದಿನ ಕಿರುತೆರೆಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದರು. ಕಳೆದ ಹತ್ತು ವರ್ಷಗಳಿಂದ ಅದು ಮುಂದುವರೆಯುತ್ತಲೇ ಬಂದಿದೆ. ಆದರೆ ನಟ darshan ಮಾತ್ರ ಈವರೆಗೂ ಕಿರುತೆರೆಯ ಯಾವ ಶೋಗಳಲ್ಲೂ ಕಾಣಿಸಿಕೊಂಡಿಲ್ಲ. ಅದೇ ಕಿರುತೆರೆಯ ಕಾರ್ಯಕ್ರಮಗಳಿಗೆ ಅತಿಥಿಯಾಗಿ ಬಂದು ಹೋದ ಉದಾಹರಣೆಗಳು ಮಾತ್ರ ಇವೇ ಹೊರತು ಶೋನ ಮುನ್ನಡೆಸುವ ನಿರೂಪಕರಾಗಿಯೋ ತೀರ್ಪುಗಾರರಾಗಿಯೋ darshan ಕಾಣಿಸಿಕೊಂಡಿಲ್ಲ. ಇನ್ನು ರಾಕಿಂಗ್ ಸ್ಟಾರ್ Yash ನೋಡುವುದಾದರೆ ಸದ್ಯ ಟಾಕ್ಸಿಕ್ ಚಿತ್ರದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಹೀಗೆ ಸದಾ ಬ್ಯುಸಿಯಾಗಿರುವ ಸುದೀಪ್, darshan ಮತ್ತು Yash ಅವರನ್ನು ಒಂದೇ ಶೋನಲ್ಲಿ ಕರೆತರುತ್ತಿರುವುದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಇನ್ನೇನು ಏಪ್ರಿಲ್ ಬಂದೇ ಬಿಡ್ತು. ಹೀಗಾಗಿ ತನ್ನ ವೀಕ್ಷಕರಿಗೆ ಫೂಲ್ ಮಾಡುವ ಉದ್ದೇಶದಿಂದಲೂ ಈ ಶೋನ ಕಿರು ಝಲಕ್ ಅನ್ನು ಜೀ ಕನ್ನಡ ರಿಲೀಸ್ ಮಾಡಿರಬಹುದು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿಗರು ಕಮೆಂಟ್ ಮಾಡುತ್ತಿದ್ದಾರೆ. ಇದು ಅಸಾಧ್ಯ, ಆದರೆ ಇದನ್ನು ಸಾಧ್ಯವಾಗಿಸಿದರೆ ಆ ಯಶಸ್ಸು ಜೀ ಕನ್ನಡಕ್ಕೆ ಸಿಗಲಿದೆ ಎಂದು ಇನ್ನೂ ಕೆಲವರು ಕಮೆಂಟ್ ಮೂಲಕ ಉತ್ತರಿಸುತ್ತಿದ್ದಾರೆ. ಅದೆಷ್ಟೋ ಅಭಿಮಾನಿಗಳ ಕನಸು ಇದು ಎಂದು ಕೂಡ ಕೆಲವರು ಹೇಳುತ್ತಿದ್ದಾರೆ. ವೀಕ್ಷಕರೇ, darshan, ಸುದೀಪ್, Yash ಒಂದೇ ಶೋನಲ್ಲಿ ಕಾಣಿಸಿಕೊಳ್ಳುತ್ತಾರಾ ಅಥವಾ ಇಲ್ಲವಾ ಎಂಬುದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನೋಡಲು ತಪ್ಪದೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.